ನಾವ್ ಆಗಲೇ ಹಿಂದ್ ಕುಡ್ಕೊಂಬ ಕಳ್ಳ ಕುರಿ ಅಂತ ನೋಡ್ಕೊಂತೀವಿ.
ಅಂತ ಕುರಿಗಳೆಲ್ಲ ನಿಮಗೆ ನೆನಪಿರ್ತವೆ?
ನೆನ್ಪಿರ್ ಯಾವಾಗಲೇ ಹಿಂದಿನ ಕಾಲದಲ್ಲಿ ಇದ್ವು ಅವು, ಹಂಗ ನಾವ್ ಕಳ್ದಂಗ ಹಂಗೆ ಇಟ್ಕೊಂಡ್.
ಓಕೆ.
ಅದು ಕೆಲವು ಕಡೆ ಮಟನ್ ಅದೇ ಕೇಳ್ತಾರೆ, ಕೆಲವು ಕಡೆ ಪಟ್ಲಿ ಮಟನ್ ಕೇಳ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ.
ಹಂಗೆ ಮೇಕೆ ಮಟನ್ ಚೆನ್ನಾಗಿರೋದು ಅಂತಾರೆ.
ಹೌದಾ? ಮ್ಯಾಕೆಗೂ ಕುರಿಗೂ ರೇಟಲ್ಲಿ ಏನಾದ್ರು ವ್ಯತ್ಯಾಸ ಬರುತ್ತಾ?
ರೇಟ್ ಜಾಸ್ತಿ, ಮೇಕೆ ರೇಟ್ ಜಾಸ್ತಿ.
ಮೇಕೆ ರೇಟ್ ಜಾಸ್ತಿ.
ಜಾಸ್ತಿ ಬರುತ್ತೆ. ಹಾಗಂದ್ರೆ ಅದು ಕಾಯಕ್ ಆಗಲ್ಲ ಜಾಸ್ತಿ. ನೋಡಿ ಒಂತಾಗಿರಲ್ಲ ಅವು.
ಹಾಂ ಹಾಂ ಹಾಂ. ಒಂದ್ ತೆಗಿರಲ್ಲ, ಎಲ್ಲಿ ಬೇಲೆ ಕಾಣುತ್ತಾ ಹಸಿರು ಕಾಣುತ್ತಾ ಅಡ್ರಿ ಬಿಡ್ತವೆ.
ಗಿಡಕ್ಕೆ ಜಾಸ್ತಿ ಹೋಗ್ತಾವ ಅವು.
ಹಾಂ ಹ್ಮ್.
ಅಗೋ ನೋಡ ಅಲ್ಲಿ ಒಂದು ಐತೈತೆ, ಅಲ್ಲಿ ಹಾಕ್ ಬಂದ್ರೆ 25,000 ಹಂಗ್ ಹೋಗ್ತಾವ.
ಹಾಂ ಹಾಂ ಹಾಂ
ಮಧ್ಯಾಹ್ನ ಊಟ ಉಂಡ್ರೆ ಉಂಟು, ಇಲ್ಲೆಲ್ಲ ನಾವು ಎಲ್ಲ ಹತ್ರ ಪಾತ್ರ ಊರಿದ್ರೆ ಎಲ್ಲ ಖಾರ ಮಂಡಕ್ಕಿ ತಿನ್ಕೊಂಡ್ ಕಾಲ ಮಾಡೋದು.
ಹಾಂ, ಓಕೆ. ಅಣ್ಣಾರೇ, ಇಲ್ಲಿ ಏನು ಕುರಿ ಸಾಕ್ತಿದ್ರೆ ಇದ್ರ ಬಗ್ಗೆ ಮಾಹಿತಿ ಕೊಡಬಂತ್ರಿ. ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರೇ.
ನಮ್ದು ತೋಟಲರಟ್ಟಿ, ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ ತಾಲೂಕು, ನನ್ನಿವಾಳ ಗ್ರಾಮ, ನನ್ನಿವಾಳ ಎಲ್ಲ ಪೋಸ್ಟ್ ಎಲ್ಲ.
ಹಾಂ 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 ಹಾಂ. ಓಕೆ. ಹಾಂ ಹಾಂ, ಓಕೆ.
ತೋಡ್ಲರಟ್ಟಿ.
ಹಾಂ, ಎಷ್ಟು ಕುರಿಗಳದಾವಣ್ಣ ಒಟ್ಟು?
ನಮ್ಮವೆಲ್ಲ ಒಂದ್ 400 ಬರ್ತಾವ.
ಅಣ್ಣ, ಕುರಿ ಅದಾವ, ಕುರಿ ಮೇಕೆ ಎರಡೂ ಇದಾವ?
ಕುರಿ ಮೇಕೆ ಎರಡ ಇದಾವ.
ಅಣ್ಣ, ಕುರಿಗಳು ಎಷ್ಟು ಅದಾವೆ?
ಕುರಿ ಒಂದು 300 ಬರ್ತಾ, ಒಂದು 55 ಮೇಕೆ.
50 ಮೇಕೆ ಇದಾವ. ಓಕೆ. ಅಲ್ಲೇ ಎಷ್ಟು ವರ್ಷದಿಂದ ಈ ಕುರಿ ಮೇಕೆ ಸಾಕಾಣಿಕೆ ಮಾಡ್ತಾ ಇದ್ರಣ್ಣ?
ನಾವಾಗ್ಲೇ ನಮ್ಮ ಅಜ್ಜನ ಕಾಲದಲ್ಲಿ ನಾವು ಮಾಡ್ತಾ ಇದ್ವಿ ಸರ್.
ಓಕೆ, ಇದ್ರೂ ಬಿಟ್ಟಿಲ್ಲ, ಕಂಟಿನ್ಯೂ ಮಾಡ್ಕೊಂತಿದ್ರಾ?
ಬಿಟ್ಟಿಲ್ಲ ಬಿಟ್ಟಿಲ್ಲ.
ನಿಮಗೆ ಬುದ್ಧಿ ಬಂದಾಗ ಎಷ್ಟಿದ್ದು ನಿಮ್ಮ ಕುರಿ ಮೇಕೆ?
ನಮ್ಮ ಬುದ್ಧಿ ಬಂದಾಗ ಒಂದ್ ಅಷ್ಟೇ ಒಂದು 20 30. ನಮ್ಮ ಅಪ್ಪರೆಲ್ಲ ಬ್ಯಾರೆ ಹೋಗಿ ಆಗ್ಲ ಬಂಡಾಟ ಅವಾಗ ಒಂದೊಂದು 10 15 ಹಿಂಗಿದ್ವು. ಆವಾಗ್ಲಿದ್ದ ನಾವು ಹಿಡ್ದಿರೋದು.
ಹೌದಾ? ಹಾಂ, ಓಕೆ. ಅಣ್ಣಾರೇ, ಇವಾಗ ಈ ಕುರಿ ಸಾಕಾಣಿಕೆ ಮಾಡ್ತಾ ಇದ್ರಲ್ಲ, ಈ ಹೊಲದ ಮೇಲೆ ಮೇಯಿಸ್ತಿರಲ್ಲ, ಇವಾಗ ನಿಮ್ಮೂರು ಬಿಟ್ಟು ಬಂದಿರಲ್ಲ, ಇವಾಗ ಯಾವ ಊರಲ್ಲಿದ್ದೀರಾ?
ನಾವಿಲ್ಲಿ ಸಿಕ್ಕನಹಳ್ಳಿ ಅಂತ ಐತಿ ಇಲ್ಲಿ.
ಹೌದಾ? ಅಲ್ಲೇ ಬಂದು ಎಷ್ಟು ದಿವಸ ಆತಣ್ಣ?
ಬಂದ್ ಇಲ್ಲಿಗೆ ಹಾಲು ಒಂದ್ 20 ದಿನ ಆಗ್ತೈತಿ.
ಹಾಂ, ಓಕೆ. ಏನಕ್ಕೆ ಅಣ್ಣ ಬಂದಿದ್ದು ಹಿಂಗೆ?
ನಾವ್ ಕುರಿ ಮೇವ್ಗೆ ಬಂದಿದ್ವಿ.
ನಿಮ್ಮೂರ ಕಡೆ ಮೇವಿಲ್ವಾ?
ಇಲ್ಲ ಇಲ್ಲ, ಮಳೆ ಬಂದಿಲ್ಲ.
ಹಾಂ, ಓಕೆ. ಇಲ್ಲೇ ಒಂದು ಹೊಲದಲ್ಲಿ ಸೆಟ್ಲಾಗಿ ಇಲ್ಲೇ ಇರ್ತೀರಲ್ವಾ?
ಇಲ್ಲಿ ಇರ್ತೀರ, ಅವರೇ ಕೊಡ್ತಾರ ಎಲ್ಲ, ರೇಷನ್ಗೆಲ್ಲ ದುಡ್ಡು ಕೊಡ್ತಾರೆ.
ಹೌದಾ? ಹಾಂ,
ಗೊಬ್ಬರ ತಗಂತ ಎಲ್ಲ ಮಂದಿ ಸುಮ್ನೆ ಹೊಲದ ಮೇಲೆ ಬಿಟ್ರೆ ದುಡ್ಡು ಕೊಡ್ತಾರೆ.
ದುಡ್ಡು ಕೊಡ್ತಾರೆ. ಹಾಂ, ಓಕೆ. ಅಣ್ಣ, ಈಗ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಇಲ್ಲೇ ಇರ್ತಾವ, ಹೋಗ್ತೀರಾ ನಿಮ್ಮೂರಿಗೆ?
ಎಲ್ಲ ಮಳೆಗಾಲದಾಗ ಹೋಗ್ತೀವಿ, ಇಲ್ಲಿ ಎಲ್ಲೆಲ್ಲಿ ಅಡವಿ ಇರ್ತಾವ ಅಲ್ಲಿಗೆ ಹಾಕ್ತಿವಿ, ದೊಡ್ಡ ಹಾಕ್ತಿವಿ.
ಹೌದಾ? ಹಾಂ, ಓಕೆ. ಈಗ ಎಷ್ಟು ಕುರಿ ಇದಾವೆ ಅಂದ್ರೆ ಅಣ್ಣ ಒಟ್ಟು?
ಎಲ್ಲ ಒಂದ್ 400 ಬರ್ತವೆ.
400 ಬರ್ತವೆ ಅಂತ ಹೇಳಿರಲ್ಲ ಅಣ್ಣ. ಈ 400 ಕುರಿಗೆ ನೋಡ್ಕೊಳ್ಳಿಕ್ಕೆ ನಿಮ್ಮ ಸೆಡ್ಡಿರೋ ಹತ್ರ ಒಬ್ಬರು ಮರಿ ನೋಡ್ಕೊಂಬಕ್ಕೆ, ಇಲ್ಲಿ ಮೇಯ್ಸಕ್ಕೆ, ಅಡುಗೆ ಮಾಡ್ಕೊಂಬ ಒಟ್ಟೆಲ್ಲ ಎಷ್ಟು ಜನ ಇದೀರಾ?
ಒಂದು 5 ಜನ ಬೇಕು.
5 ಜನ ಬೇಕು.
ಬೇಕು.
ಈಗ ಮೇಯ್ಸಕ್ಕೆ ಎಷ್ಟು ಜನ ಬಂದಿರಣ್ಣ?
ಮೂವರು ಬಂದದ್ದು ನಾವು.
ಯಾರ್ಯಾರು ಅಣ್ಣ? ಎಲ್ಲ ನೀವು ಅಣ್ಣ ತಮ್ಮಗಳೇ ನೋಡ್ಕೊಂತೀರಾ, ಸಂಬಂಧಿಕರ ಅಥವಾ ಬೇರೆ ಬೇರೆಯಾರ?
ನಮ್ಮ ಅಣ್ಣ ತಮ್ಮ ಬ್ಯಾರೆ ಯಾರಿಲ್ಲ, ನಮ್ಮ ಮಾವ ಆಗ್ಬೇಕು, ಅವನು ನಮ್ಮ ಅಣ್ಣನ ಮಗ, ನಾನು ಚಿಕ್ಕಪ್ಪ ಆಗ್ಬೇಕು ಹುಡುಗ.
ಹಾಂ ಹಾಂ ಹಾಂ, ಓಕೆ. ಅಣ್ಣ, ಈ ಕುರಿ ಸಾಕಾಣಿಕೆಯಿಂದ ನೀವೇ ನೋಡ್ದಂಗೆ ನಿಮ್ಗೆ ಏನೇನು ಅನುಕೂಲ ಆಗಿದೆ ಕುರಿ ಸಾಕಾಣಿಕೆಯಲ್ಲಿ?
ನಾವು 3 ತಿಂಗ್ಳಿಗೊಂದು ಒಂದಟ್ಟು ಮಾತ್ರ ಒಂದು 2 ಲಕ್ಷ 3 ಲಕ್ಷ 4 ಲಕ್ಷ ಕನ ಮಾರ್ಬೋದು. ಪಟ್ಟಿ ಮರಿ ಬರೀ ಮರಿ ಹೆಣ್ಣು ಮರಿ ಪಟ್ಟಿ ಮರಿ ಮಾರ್ರೆ, ಬರೀ ಪಟ್ಟಿ ಮರಿ ಮಾತ್ರ ಒಂದು 2 ಲಕ್ಷ 2.5 ಲಕ್ಷ 3 ಲಕ್ಷ ಒಂದ್ ಬೀಡು, ಒಂದೊಂದು ಬೀಡು.
ಹಾಂ. ಹ್ಞೂ
ಅವು ವರ್ಷಕ್ಕೆ 2 ಸಲ ಮರಿ ಆಗ್ತಾವ.
ವರ್ಷಕ್ಕೆ 2 ಸರಿ ಮರಿ ಆಗ್ತವೆ.
ಮರಿ ಆಗ್ತಾವ.
ಹಾಂ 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 ಓಕೆ. ಅಣ್ಣ, ನೀವು ಎಷ್ಟು ತಿಂಗಳಿಗೆ ಒಂದ್ಸರಿ ಕುರಿ ಮಾರ್ಕೆ ಅಂತೀರಾ?
ದೊಡ್ಡ ಕುರಿ ಇಲ್ಲಿ ಬಲ್ತಿರವು ಅಂತವಿಂತ ಮಾರ್ತೇವೆ. ಹೆಣ್ಣು ಪಟ್ಲಿ ಮರಿ ಮಾತ್ರ ಡೈಲಿ ಮಾರ್ತೇವೆ.
ಹೌದಾ? ಅಂದ್ರೆ ಹೆಂಗ್ ಮಾರ್ತೀರಾ ಅವನ್ನ ಪಟ್ಲ ಮರಿನ?
5,000 6,000 ಹೋದಾಟ್ಗೆ ನಾವು ಮಾರ್ಬಿಡ್ತೀವಿ. ನುಚ್ಚು ಪಚ್ಚ ಹಾಕಿ ಸೊಪ್ಪೆಲ್ಲ ಹೊರಗ್ ಬಿಡ್ತೀವಲ್ಲ, ಆವಾಗ ಮಾರ್ಬಿಡ್ತೀವಿ.
ಆವಾಗಲೇ ಮಾರ್ತೀರಾ? ಹಾಂ ಹಾಂ ಓಕೆ. ಅಣ್ಣ, ಇದು ಈ ಮಾರೋದನ್ನ ಕುರಿ ಜಾಸ್ತಿ ಆಗ್ತವೆ ಅಂತ ಮಾರ್ತೀರಾ, ದುಡ್ಡಿನ ಅವಶ್ಯಕತೆ ಇರುತ್ತಾ ಅಥವಾ ಅವಾಗಿಂದ ಅವಾಗಲೇ ಕ್ಲಿಯರ್ ಮಾಡ್ಕೋಬೇಕಾ?
ಎಲ್ಲ ಕುರಿ ಜಾಸ್ತಿ ಆಗ್ತವೆ, ಅವು ಆವಾಗ್ಲ ಆವಾಗ ಮಾರ್ಕೋಬೇಕಿಲ್ದ್ರೆ ಬಾರ ಕುರಿ ಆದ್ರೆ ಮನುಷ್ಯರು ಕಾಯಕ್ ಆಗಲ್ಲ. ಅವು ನೋಡಿ, ಹೊಲದ ಒಂದೆಲ್ಲ ಕಾಯಕ್ಕೆ ಅವ್ರ ಇವ್ರ ಗುದ್ದಾಟ ಗಲಾಟೆ ಮಾಡ್ತಾರೆ.
ಹಾಂ, ಜಾಸ್ತಿ ಹಿಂಡೂ ಜಾಸ್ತಿ ಆಗುತ್ತೆ
ಏನೋ ಅವನಾಗಿದ್ರೆ ಕಾಯ್ಬೋದು.
ಓಕೆ, ಒಂದು ಲಿಮಿಟಲ್ಲಿ ಇದ್ರೆ ಕಾಯ್ಬೋದು, ಜಾಸ್ತಿ ಆಗ್ಬಿಟ್ರೆ ಎಲ್ಲ ಕಡೆಗೂ ನೋಡ್ಕೊಂಬಕ್ ಆಗಲ್ಲ.
ಕಾಯ್ಬೋದು. ಆಗಲ್ಲ ಆಗಲ್ಲ.
ಹಾಂ ಹಾಂ ಹಾಂ
ಇರ್ತಾವ ಇರ್ದಂತಾರ ಒಂದು 600 600 ಸಂಬಳ ಅವ್ರು ಆಳುಗಳು ಅಂತಾರೆ. ನಾವು ಆಳುಗಳಿಲ್ದಾರು ಮತ್ತೆ ಒಂದು ಟೈಮ್ ಸಿಗ್ಬೇಕಲ್ಲ.
ಹಾಂ ಹಾಂ
ಒಂದು ಮಾರೋದು, ಎಲ್ಲ ಹೊಲ ಯಾತ್ರದ ಏನೋ ಮಾಡಿಸ್ಕೊಂಬೋದು, ಹಿಂಗೆ ನೀರಾವರಿಗೆ ಹಾಕೋದು, ಹಿಂಗ್ ಮಾಡ್ತೇವೆ. ನಮ್ ನೀರಾವರಿ ಐತಿ, ಎಲ್ಲ ಐತಿ.
ಹಾಂ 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 ಹಂಗೆ. ಓಕೆ ಅಣ್ಣ, ಎಷ್ಟು ಎಕರೆ ಜಮೀನು ಐತೆ ಊರ ಹತ್ರ ನಿಮ್ಮದು?
ನಮ್ದು ಒಂದು ಎಲ್ಲ ಕೂಟ ನಮ್ಮ ಅಜ್ಜರು 6 ಜನ ಅಜ್ಜರು, 6 ಜನ ಅಜ್ಜರಿಗೆ ಎಲ್ಲ ಒಂದ್ ಇಬ್ಬಿಬ್ರು ಮೂವರು ಎಲ್ಲ ಒಂದ್ 15 20 20 ಎಕರೆ ಬರ್ತೈತಿ.
ಹೌದಾ? ನೀರಾವರಿ ಏನಾರು ಮಾಡಿರಾ?
ನೀರಾವರಿ ಒಂದ್ 2-2 ಎಕರೆ ಮಾಡಿದ್ವಿ. ಜಾಸ್ತಿ ಮಾಡಕ್ಕೆ ಕೈಲಿ ಆಗಲ್ಲ, ಕುರಿ ನೋಡ್ಕೋಬೇಕು.
ಹಾಂ ಹಾಂ ಹಾಂ
ನಾವು ಜಾಸ್ತಿ ಮಾಡಕ್ ಹೋಗೋದಿಲ್ಲ. ಏನೋ ಎಲ್ಲ ಹೆಣ್ಮಕ್ಳು ಯಾರನ್ನ ಒಬ್ರಿಬ್ರು ನೋಡ್ಕೊಂತಾರೆ.
ಹ್ಞೂ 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 ಓಕೆ.
ಈ ಮಳೆ ಬಂದು ಹುಲ್ಲಾಗ ಅಡವ್ಯಾಗ ಮೇವು ಸಿಕ್ತಿದ್ರೆ ಪರವಾಗಿಲ್ಲ, ಇಲ್ದಿದ್ರೆ ಒಂದ್ ಸ್ವಲ್ಪ ಕಷ್ಟ ಪಡುವ ಹೋಗ್ತೀವಿ ಬೇಸಿಗೆಗೆ.
ಹಾಂ ಹಾಂ ಹಾಂ
ಬೇಸಿಗೆಗೆ ಹೋಗಿ ತೋಟದಾಗೆಲ್ಲ ಎಲ್ಲೆಲ್ಲಿ ಅಡಿಕೆ ತೋಟದಾಗಿಂತ ತೋಟದಾಗೆಲ್ಲ ಹಾಕಿದ್ರೆ ಅವ್ರು ದಿನ 1000 ಕೊಡ್ತಾರೆ.
ಹಾಂ ಹಾಂ
ನಾವ್ ಹೆಂಗೋ ಎಲ್ಲ ನಡ್ಸ್ಕೊಂಡು ಅಲ್ಲಿ ಪರವಾಗಿಲ್ಲ. ಹೊಳಲ್ಕೆರೆ ತಾಲೂಕು ಹೋದ್ರೆ ಒಳ್ಳೆ ಮೇವು ಸಿಗ್ತೈತೆ.
ಹಾಂ ಓಕೆ. ಈ ಚಿತ್ರದುರ್ಗದಿಂದ ಈ ಚಳ್ಳಕೆರೆ ಕಡೆಗೆ ಮೂಡ ಅಂತೀವಿ, ಪಡವ ಅಂತಂದ್ರೆ ಹೊಳಲ್ಕೆರೆ ರೂಟು ಶಿವಮೊಗ್ಗ ಕಡೆಗೆ ಪಡವ ಅಂತೀರಾ, ಅಲ್ಲೋಗಿ ಮೇಯ್ಸ್ಕೊಂಬರ್ತೀರಾ ತೋಟಗಳ ತರಕ್ಕೆ.
ಮೋಡ ಅಂತ. ಪಡುವಂತ.
ಹಾಂ ಹಾಂ ಓಕೆ. ಅಣ್ಣ, ಈಗ ನಿಮಗೆ ಈ ಕುರಿ ಸಾಕಾಣಿಕೆಯಿಂದ ಅನುಕೂಲ ಆಗೈತೆ?
ಅನುಕೂಲ ಆಗಿ.
ಸ್ನೇಹಿತರೆ, ಅಣ್ಣವ್ರು ಹೇಳ್ತಾರೆ ಕುರಿ ಸಾಕಾಣಿಕೆಯಿಂದ ನಮಗೆ ತುಂಬ ಅನುಕೂಲ ಆಗೈತೆ, ಹಂಗಾಗಿ ನಾವು ಕುರಿ ಸಾಕಾಣಿಕೆ ಬಿಡಲ್ಲ ಅಂತ ಹೇಳ್ತಿದ್ದಾರೆ. ಅಣ್ಣ, ಎಷ್ಟು ಕುರಿಗೆ ಎಷ್ಟು ಇದು, ಎಷ್ಟು ಕುರಿಗೆ ಎಷ್ಟು ಗಂಡು ಕುರಿ ಇರಬೇಕು, ಎಷ್ಟು ಮೇಕೆಗೆ ಎಷ್ಟು ಗಂಡು ಮೇಕೆ ಇರಬೇಕು?
ಈ ಕುರಿಗೆಲ್ಲ ಒಂದು 6 8 8 ಪಟ್ಲಿ ಇರ್ತವೆ ಈ ಕುರಿಗೆ.
ಈ ಟೋಟಲ್ 400 ಕುರಿಗೆ 8 ಪಟ್ಲಿ.
400 8 ಪಟ್ಲಿ ಇರ್ಬೇಕು.
ಓಕೆ. ಮೇಕೆಗಳು ಎಷ್ಟು ಅದಾವಣ್ಣ?
ಅವ ಓತ್ ಮಸ್ತ್ ಇದಾವ, ಅವೇನು ಲೆಕ್ಕ 2 ಓತಿದ್ರೆ ನಡೀತೈತೆ. ಆದ್ರೂ ಕೂಡ ನಾವು ಬಿಟ್ಕೊಂತ ಇದೀವಿ ಮರಿ. ನಾವು ಒಂದ್ ಸ್ವಲ್ಪ ಒಂದು 5-6 ವರ್ಷ ಹೋದ್ರೆ ಒಂದು 10 20 30 ಸಾವಿರಕ್ಕೆ ಹೋಗ್ತಾವ.
ಹ್ಞೂ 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 ಹಾಂ ಹಾಂ ಹಾಂ
ಅಗೋ ನೋಡ, ಅಲ್ಲಿ ಒಂದು ಐತೈತೆ, ಅಲ್ಲಿ ಹಾಕಿ ಬಂದ್ರೆ 25,000 ಹಂಗ ಹೋಗ್ತಾವ.
ಓಕೆ ಓಕೆ. ಹಾಂ ಹಾಂ ಹಾಂ
ಇವು ಒಂದ್ 10,000 ಮೇಲೆ.
ಹಾಂ ಹಾಂ
ಇವು ಒಂದ್ 2 ವರ್ಷ ಬಿಟ್ಕೊಂಡ್ರೆ ಒಂದೊಂದು ಒಂದ್ 25-30 ವರ್ಷ ಲೆಕ್ಕ ಹೋಗ್ತಾವ.
ಓಕೆ. ಅಣ್ಣ, ಕುರಿಗೂ ಮೇಕೆಗೂ ಸಾಕೋದ್ರಲ್ಲಿ ಮೇಯ್ಸೋದ್ರಲ್ಲಿ ಏನು ವ್ಯತ್ಯಾಸ ಬರುತ್ತೆ?
ಅವಾಗ ಏನ್ ಬರ್ತತಿ ಈ ಕಾಲದಾಗ ಈಟಿ ಮಾಡ್ಬೇಕು.
ಓಕೆ.
ಈ ಈಟಿ ಮಾಡಿ ತಿರ್ಗ ಆಗ್ಲ ಮಳೆ ಸ್ಟಾರ್ಟ್ ಆದಂಗ ಪೀಪರು ಹೆಚ್ಚೆಚ್ಚು ತಿರ್ಗ ಆರ್ಮೆಂಟು ಬಂದ್ ಬರ್ತಾವು.
ಹ್ಞೂ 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 ಹ್ಞೂ
ತಿರ್ಗ ಔಷಧ ಒಂದ್ 3-4 ಸರ್ತಿ ಹಾಕ್ಕೋಬೇಕು.
ಓಕೆ.
ಅವೆಲ್ಲ ರೆಡಿ ಮಾಡ್ಬೇಕು. ಅಲ್ಲಿಗೆ ಜ್ವರ ಬರ್ತತೆ, ಇದು ದೊಡ್ಡ ರೋಗ ಅದು ಬಾಯಿ ಅದು ಅದಕ್ಕೆ ಏನು ಬಗ್ಗಲ್ಲ, ಏನು ಕಂಟ್ರೋಲ್ ಆದ್ರೆ ಆಗ್ತಾ, ಇಲ್ದಿದ್ರೆ ಅದ್ರಾಗ ಬಹಳ ಕುರಿ ನಷ್ಟ ಆಗ್ತವೆ.
ಹಾಂ ಹಾಂ ಓಕೆ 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 ಅಣ್ಣ, ಕುರಿಗೆ ನಾರ್ಮಲ್ಲಾಗಿ ಏನು ಕಾಯಿಲೆ ಜಾಸ್ತಿ ಬರ್ತಾ ಇರುತ್ತೆ?
ಆ ಕಾಯಿಲೆ ಕಂಡಿದಿಲ್ಲ. ಏನಿಲ್ಲ, ಅವಾಗ್ಲ ಅವಾಗ ಮೆಡಿಸನ್ ಇವಾಗ ಆಗ್ಲೇ ಒಂದೇಟ್ ಹಾಕಿದ್ವಿ, ಈಟಿ ಇಂಜೆಕ್ಷನ್ ಮಾಡಿದ್ವಿ.
ಹ್ಞೂ ಹ್ಞೂ
ಇವಾಗ ಒಂದೇಟು ಔಷಧಿ ಹಾಕ್ಯಂದ್ರೆ ಇನ್ನೊಂದು 2 ತಿಂಗಳೇನು ಕಂಟ್ರೋಲ್ ಮಾಡ್ತದೆ.
ಮಾಡುತ್ತೆ.
ತಿರ್ಗಾ ಒಂದೇಟು ಹಾಕ್ಬೇಕು.
ಓಕೆ ಅಣ್ಣ, ನೀನು ನೋಡಿರೋ ಪ್ರಕಾರ ಕುರಿಗೆ ಮೇಕೆಗೆ ಎರಡಕ್ಕೂ ಆಯುಷು ಸೇಮ ಹುಟ್ಟಿ ಸಾಯೋದು 16 ವರ್ಷ, 10 ವರ್ಷ, 20 ವರ್ಷ, ಎಷ್ಟು ವರ್ಷ?
ಆ ಲೆಕ್ಕಕ್ಕಿರ್ತಾವ. ಒಂದು 16 ವರ್ಷ ಕನ್ನ ಸುಖವಾಗಿದ್ರೆ ಅಲ್ಲಿದ್ದ ಒಂದು ಅವು ಹೆಂಗಂದ್ರೆ ಸುಖ ಹಂಗಿರ್ತೈತೆ ಹಂಗಿರ್ತವ.
ಹಾಂ ಹ್ಞೂ ಹ್ಞೂ
10 ಸೂಲನ್ ಕೆಳಗಡೆ ತೆಗ್ದಾಕ್ ಬಿಡ್ಬೇಕು, ಆಮೇಲೆ ಇದು ಅದು ಮೆತ್ತಗಾಗ್ತವೆ.
ಹಾಂ, ಮೆತ್ತಗಾಗತ್ತೆ, ನಿಮ್ಗೂ ಕಷ್ಟ ಆಗುತ್ತೆ ಅದು ನೋಡ್ಕೊಳ್ಳೋದು ಅಷ್ಟೇ.
ಕಷ್ಟ ನೋಡ್ಕೊಂಬಕ್ಕಾಗ.
ನಿಮಗೆ ಲಾಸ್ಟ್ ಡೆಡ್ ಎಂಡ್ 10ಕ್ಕೆ ಅದನ್ನು ಕ್ಲಿಯರ್ ಮಾಡಬೇಕು.
10 ಒಳಗೆ ಅದನ್ನ ತೆಗ್ದಾಕ್ ಬಿಡ್ಬೇಕು.
ಹ್ಞೂ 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 ಓಕೆ ಅಣ್ಣ, ಈಗ ಅಲ್ಲಿ ಈಗ ನಿಮ್ಮದು ಕುರಿ ತರವಿದ್ದೀರ ಅಂತಾರಲ್ಲ, ಅಲ್ಲಿ ಮರಿಗಳು ಅದಾವ?
ಮರಿ ಇದಾವ ಅಲ್ಲೊಂದ್ 50 ಮರಿ ಇದಾವ.
ಎಷ್ಟು ಮರಿ ಅದಾವಣ್ಣ ಅಲ್ಲಿ? ಅಲ್ಲಿ ಯಾರಿದಾರಣ್ಣ?
ನಮ್ಮ ಹುಡುಗರ ಇದಾರೆ, ನಮ್ಮ ಹುಡುಗರು.
ಇದಾರಾ? ಓಕೆ ಅಣ್ಣ, ಬೆಳಗ್ಗೆ ಇದು ರಪ್ಪದಿಂದ ಅಥವಾ ನೀವೇನು ಹಟ್ಟಿ ಮಾಡ್ಕೊಂಡಿರ್ತೀರ ಅಲ್ಲಿಂದ ಈ ಕುರಿ ಮೇಕೆನ ಎಷ್ಟು ಗಂಟೆಗೆ ಹೊರಡಿಸ್ತೀರಾ?
8-9 ಗಂಟೆಗೆ ಊಟ ಮಾಡಿ ಹೊರಡಿಸ್ತೀವಿ.
ಊಟ ಮಾಡಿ ಹೊರಡಿಸ್ತೀರಾ? ಈಗ ಮತ್ತೆ ಸಾಯಂಕಾಲ ಅಲ್ಲಿಗೆ ಹೋಗೋದಣ್ಣ?
ಸಾಯಂಕಾಲ ಅಲ್ಲಿಗೆ ಹೋಗಕ್ಕೆ ಆಗ್ಲೇ 6-7 ಗಂಟೆಗೆ ಹೊಡಿತೀವಿ.
ಹೊಡಿತೀರಾ? ಓಕೆ. ಬೆಳಗ್ಗೆ ಅಣ್ಣ ಎಷ್ಟು ಗಂಟೆಗೆ ಊಟ ಮಾಡ್ಕೊಂಬರ್ತೀರಾ?
ನಾವ್ 8 ಗಂಟೆಗೆ ಮಾಡ್ತೀವಿ.
8 ಗಂಟೆಗೆ ಊಟ ಮಾಡ್ತಾರೆ. ಏನು ಊಟ ಮಾಡ್ತಾರೆ ಅಡುಗೆ ಜಾಸ್ತಿ?
ಏನು ಅದು ಇದು ಒಂಥರ ಅಲ್ಲ, ಹಾಲು ಹೊಯ್ಕೊಂಬೋದು, ಹಾಲು ಸಾರು ಮಾಡೋದು, ಹಿಂಗೆ ಎಲ್ಲ ಮೆಣಸಿನ್ಕಾಯಿ ಟಮಟೆ ಎಲ್ಲ ತರ್ತೇವೆ, ತರಕಾರಿ ಎಲ್ಲ ತರ್ತೇವೆ.
ಹಾಂ ಹಾಂ ತರಕಾರಿ ಎಲ್ಲ ತಂದು ಮುದ್ದೆ ಸಾರು ಮಾಡ್ಕೊಂತೀರಾ?
ಸಾಂಬಾರ್ ಎಲ್ಲ ಬಿಡಿಸ್ಕೊಂಡ್ ಬರ್ತೇವೆ.
ಹಾಂ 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 ಓಕೆ ಅಣ್ಣ, ಈಗ ಬೆಳಗ್ಗೆ ಊಟ ಮಾಡಿದ್ಮೇಲೆ ಮಧ್ಯಾಹ್ನದ ಊಟ?
ಮಧ್ಯಾಹ್ನ ಊಟ ಉಂಡ್ರೆ ಉಂಟು, ಇಲ್ಲೆಲ್ಲ ನಾವು ಎಲ್ಲ ಹತ್ರ ಪಾತ್ರ ಊರಿದ್ರೆ ಎಲ್ಲ ಖಾರ ಮಂಡಕ್ಕಿ ತಿಂದ್ಕೊಂಡು ಕಾಲ ಮಾಡೋದು.
ಹಾಂ ಓಕೆ, ತಿಂದ್ರೆ ತಿಂತೀರಾ, ಇಲ್ಲಾಂದ್ರೆ ಇಲ್ಲ.
ಇಲ್ಲ ಇಲ್ಲ
ಹಾಂ, ಮತ್ತೊಂದೇ ಸರಿ ಈಗ ಸಾಯಂಕಾಲ 6:30 7 ಗಂಟೆಗೆ ಹೋದಾಗಲೇ ಊಟ.
8 ಗಂಟೆ. ಇವು ಚೆನ್ನಾಗಿದ್ರೆ ಹಂಗ ನಮ್ಗೆ ನಡೆದು ಬಿಡ್ತೈತಿ. ಇವು ಮೇವು ಇಲ್ದಿದ್ರೆ ಕಷ್ಟ ಆಗ್ತೈತೆ ನಮ್ಗೆ.
ಹಾಂ ಓಕೆ, ಇವು ಚೆನ್ನಾಗಿ ಮೇದ್ರೆ ನಿಮ್ಗೆ ಅದೇ ಸಮಾಧಾನ.
ಸಮಾಧಾನ ಹೆಂಗ ಎಷ್ಟೊತ್ತಾದ್ರೂ ನೋಡಿ ಇಷ್ಟು ತಕ ನಾನು ನಿಂತ್ಕೊಂಬಕ್ ಆಗಲ್ಲ ಮೇವಿಲ್ದಿದ್ರೆ ಅವು.
ಹಾಂ ಹಾಂ ಈಗ ಮೇವಿರೋದಕ್ಕೆ ನಿಂತ್ಕೊಂಡವೆ, ಇಲ್ಲಾಂದ್ರೆ ಅಲ್ಲೇ ಬೇರೆ ಹೊಲಕ್ಕೆ ಹೋಗಿರೋ ನೀವು ನಾ ಹೋಗಿ ಕುರಿ ಹೋಗ್ತೀನಿ ಹೋಗ್ತಾವಪ್ಪ, ಕುರಿ ಹೋಗ್ತದೆ ಹೋಗ್ತೀನಿ ಅಂತ ಹೋಗಿರೀ.
ಹೋಗ್ಬೇಕು, ಹಂಗಾಗ್ತದೆ.
ಹಾಂ ಓಕೆ ಅಣ್ಣ, ಈ ಥರ ಈಗ ಹಿಂಗೆ ಕುರಿ ಸಾಕಂತ ಹಿಂಗೆ ಜೀವನ ಮಾಡ್ತಾ ಇದ್ರಲ್ಲ, ನಿಮಗೆ ಈ ಥರ ಇದೇ ಜೀವನನ ಅಥವಾ ನಿಮಗೆ ಬೇಜಾರು ಅನ್ಸಲ್ವಾ? ಹೆಂಗೆ ಏನು ಯಾವ ಥರ ನಿಮ್ಮ ಜೀವನ?
ನಮ್ ಜೀವನ ಅಂದ್ರೆ ಕೆಲವು ಕಡೆ ಕೂಲಿ ಹೋಗ್ತಾರೆ, ಕೆಲವು ಕಡೆ ಹೊಲ ಮನೆ ಮಾಡ್ತಾರೆ, ಕೆಲವು ಇದು ಕಾಯೋದಿಲ್ಲ ಕೂಲಿ ನಾಳೆ ಆಗ್ಲ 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 ಅಂತ ಕೂಲಿ ಮಾಡ್ಕೊಂಡು ಜೀವನ ಜಾಸ್ತಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವು ಯಾರು ಇಂಪಾರ್ಟೆಂಟ್ ಬೀಳಲ್ಲ.
ಹೌದು. ಹ್ಞೂ
ನಾವಂದ್ರೆ ಕೆಲವು ಅದ್ರಾಗ ಆದಾಯ ಇರ್ತೈತಲ್ಲ, ಬಿಡೋದಿಲ್ಲ. ಏನು ಕಷ್ಟ ಬಂದ್ರೆ ಸಂಪಾದಿಸ್ತಾರೆ.
ಸಂಪಾದಿಸ್ತಾರೆ. ಆಮೇಲೆ ನೀವು ಸುಮ್ಮನೆ ಊರ ಸುತ್ತಾರೆ ಅವ್ರವ್ರ ಮನೆ ಕೂಲಿ ಹೋಗೋದು ಯಾಕೆ, ಕುರಿ ಸಾಕೊಂಡು ನಮ್ಮ ಇರೋಣ ಅಂತ ನಿಮ್ಮ ಪ್ಲಾನ್.
ನಮ್ ಬದುಕು ನಮ್ಗೆ ಪಕ್ಕ.
ಹಾಂ ಹಾಂ ಹ್ಞೂ
ಪಕ್ಕ ನಮ್ಮ ಕೆಲಸ ನಾವು ಯಾರು ಎಲ್ಲಿಗೆ ಹೋದ್ರು ಕೂಡ ಇವಾಗ ಊಟ ದುಡ್ಡು ಕೊಡ್ತಾರೆ ಗೊಬ್ಬರಕ್ಕೆ.
ಹ್ಞೂ ಹ್ಞೂ ಓಕೆ. ಹಾಂ, ಅದು ಗೊಬ್ಬರಕ್ಕೆ ದುಡ್ಡು ಕೊಡ್ತಾರೆ.
ನಾವು ದುಂಡ್ಗೆ ಹಾಕಿದ್ರೆ ಇನ್ನ ದಿನ 500-600 ದುಡ್ಡು ಆಗ್ತೈತೆ ನಮ್ಗೆ.
ದುಂಡಿಗೆ ಹಾಕಿದ್ರೆ.
ದುಂಡ್ಗೆ ಹಾಕ್ಕೊಂಡು ಎಲ್ಲ ಅಡಿಕೆ ತೋಟಕ್ಕೆ ಹಾಕ್ಕೊಂಡು ಹೋಗ್ತಾರಲ್ಲ, ಇನ್ನ ಅನುಕೂಲ ಇರ್ತೈತೆ.
ಹ್ಞೂ ಹ್ಞೂ
ಏನಂದ್ರೆ ನಾವು ನೋಡು ಬಯಲಿಗಿದ್ರೆ ಮತ್ತೆ ಕುರಿ ಚೆನ್ನಾಗಿರ್ತದೆ, ಸೊಳ್ಳೆ ಪಳ್ಳೆ ಏನಿರಲ್ಲ, ಆರೋಗ್ಯ ಚೆನ್ನಾಗಿರ್ತದೆ ಅಂತ ನಾವು ಬರೀ ಬಯಲಿಗೆ ಜಾಸ್ತಿ ಹೊಡಿತೀವಿ.
ಹಾಂ, ಹಂಗಾಗಿ. ಹ್ಞೂ ಹ್ಞೂ
ಇದು ಇದು ಇಂಥ ನೆಲದಾಗ ಸುಮ್ಮನೆ ಹೊಡೆದು ಬಲೆ ಹೊಡೆದು ಸುಮ್ಮನೆ ಊಟ ಮಾಡ್ಕೊಂಡು ಉಂಬೋದು ಅಷ್ಟೇ.
ಹ್ಞೂ ಹ್ಞೂ ಓಕೆ ಅಣ್ಣ, ಅಲ್ಲಿ ಕತ್ತೆಗಳು ಕಾಣ್ತಿರಂಗದಾವ, ಕತ್ತೆಗಳು ಎಷ್ಟಿದಾವಣ್ಣ?
ಎರಡು ಇದಾವ.
ಹಾಂ, ಏನು ಕತ್ತೆ ಸಾಕೊಂಡಿರೋದು?
ಯಾವಾಗಲೇ ಹಿಂದಿನ ಕಾಲದಲ್ಲಿ ಇದ್ವು ಅವು, ಹಂಗ ನಾವು ಕಳ್ದಂಗ ಹಂಗೆ ಇಟ್ಕೊಂಡು.
ಓಕೆ, ನಿಮ್ಮ ಅಪ್ಪಾಜಿ ನಿಮ್ಮ ತಾತರ ಕಾಲದಿಂದ ಇದ್ದು ನೀವು ಹಂಗೆ ಕೈ ಬಿಟ್ಕೊಂಡಿರ,
ಹಂಗೆ ಆ ಕೈ ಬಿಟ್ಟು ಅವೇನು ಇವಾಗ ಏನ್ ಮೊದ್ಲಾಗ ಅವ್ ಮೇಲೆ ಎಲ್ಲ ಹಾಕ್ಕೊಂಡು ಹೋಗಾರ.
ಲಗೇಜ್ ಹಾಕೊಂಡೋಗಾರ ಇವಾಗ.
ಇವಾಗ ಏನ್ ಹಾಕೋದಿಲ್ಲ. ಏನ ಅವು ಇದ್ರೆ ಒಳ್ಳೇದು, ಎದ್ದಿಟ್ಕ ಅವ್ರ ಮಕ್ಕ ನೋಡಿದ್ರೆ ಒಳ್ಳೇದಾಗ್ತಂತ ಅವು ಕಳ್ಕೊಂಡಿಲ್ಲ ಅಷ್ಟೇ ಬೆಳೆದು.
ಹಾಂ, ಹಂಗಾಗಿ ಕತ್ತೆ ಇಟ್ಕೊಂಡಿರ.
ಐತೆ.
ಅದ್ರಾಗ ಏನು ಕೆಲಸ ಮಾಡಿಸ್ಬೇಕು, ಲಗೇಜ್ ಹಾಕ್ಬೇಕು ಏನಿಲ್ಲ.
ಏನಿಲ್ಲ ಅವೇನ್ ಏನ್ ಅವು ಹಾಲು ಮಾತ್ರ ಹುಡ್ಕೊಂಡ್ ಬರ್ತಾರ ಹಾಲ್ಕ್ಕೆ.
ಹ್ಞೂ ಹ್ಞೂ ಹಾಲಿಗೆ
ಹಾಲ್ ಏಯ್
ಅಲ್ಲ ಅಣ್ಣ, ಇವಾಗ ಕುರಿ ಹಾಲು ಮೇಕೆ ಹಾಲು ಯಾವ್ದು ಶ್ರೇಷ್ಠ, ಯಾವ್ದು ಚೆನ್ನಾಗಿರುತ್ತೆ
ಮ್ಯಾಕೆ ಹಾಲು ಒಳ್ಳೆವಂತೆಲ್ಲ ಔಷಧಿಗೆ ಬರ್ತಾವ ಅಂತಾರ. ಅವು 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 ಮಸ್ತ್ ಸಣ್ಣ ಮಕ್ಳಿಗೆ ಬಲ್ ಬರ್ತಾರ ಆ ಹಾಲ್ಗೆ, ಕತ್ತೆ ಹಾಲು.
ಹಾಲಿಗೆ? ಅಂದ್ರೆ ಅದು ತುಂಬ ಯಾವ ಸೊಪ್ಪುಗಳನ್ನೆಲ್ಲ ತಿನ್ನುತ್ತೆ, ಹಂಗಾಗಿ ಹಾಲು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟ.
ಅವು ಚೆನ್ನಾಗಿರ್ತತೆ. ಅದು ಕೆಲವು ಕಡೆ ಮಟನ್ ಅದೇ ಕೇಳ್ತಾರೆ, ಕೆಲವು ಕಡೆ ಪಟ್ಲಿ ಮಟನ್ ಕೇಳ್ತಾರೆ.
ಹ್ಞೂ ಹ್ಞೂ ಹಾಂ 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 ಓಕೆ ಅಣ್ಣ, ಇಲ್ಲಿರೋ ಕುರಿಗಳೆಲ್ಲ ಯಾವ ಥರ ಕುರಿ ಅಂದರೆ ಕಪ್ಪು ಕುರಿ, ಕೆಂದು ಕುರಿ,
ಹಂಗೆ. ಇಲ್ಲ, ನಮ್ಮವು ನಾಟಿ ಕುರಿ ನಮ್ಮವು.
ನಾಟಿ ಕುರಿ?
ನಮ್ಮವು ಅಷ್ಟು ಜವಾರಿಲ್ಲ, ಆದ್ರೆ ರುಚಿ ಬರೋದಿದೆ ಅಂತ ಕೇಳ್ತಾ ಇದ್ದಾರೆ ಕೆಲವು.
ಹಾಂ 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 ಓಕೆ ಅಣ್ಣ, ಜನ ಮಟನ್ ತಿಂತಾರಲ್ಲ, ಈಗ ಮಟನ್ ತಿಂದಾಗ ನಿಮ್ಮ ಪ್ರಕಾರ, ಜನಗಳು ಹೇಳೋ ಪ್ರಕಾರ ಕುರಿ ಮಟನ್ ಚೆನ್ನಾಗಿರುತ್ತಾ, ಮೇಕೆ ಮಟನ್ ಚೆನ್ನಾಗಿರುತ್ತಾ?
ಹ್ಮ್ ಹ್ಮ್ ಮೇಕೆ ಮಟನ್ನೇ ಚೆನ್ನಾಗಿರೋದು ಅಂತಾರೆ.
ಹೌದಾ? ಮೇಕೆಗೂ ಕುರಿಗೂ ರೇಟಲ್ಲಿ ಏನಾದ್ರು ವ್ಯತ್ಯಾಸ ಬರುತ್ತಾ?
ರೇಟ್ ಜಾಸ್ತಿ, ಮೇಕೆ ರೇಟ್ ಜಾಸ್ತಿ ಬರ್ತದೆ.
ಮೇಕೆ ರೇಟ್ ಜಾಸ್ತಿ.
ಜಾಸ್ತಿ ಬರ್ತದೆ. ಹಾಗಂದ್ರೆ ಅದು ಕಾಯಕ್ ಆಗಲ್ಲ ಜಾಸ್ತಿ ನೋಡು, ಒಂತಾಗಿರಲ್ಲ ಅವು.
ಹಾಂ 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 ಒಂದು ತೆಗಿರಲ್ಲ, ಎಲ್ಲಿ ಬೇಲೆ ಕಾಣುತ್ತಾ ಹಸಿರು ಕಾಣುತ್ತಾ ಅಡ್ರಿ ಬಿಡ್ತವೆ.
ಗಿಡಕ್ಕೆ ಜಾಸ್ತಿ ಹೋಗ್ತಾವ ಅವನ್ನೇ.
ಹಾಂ, ಇವು ಕುರಿ ಆದರೆ ಸುಮ್ಮ ಬಕ್ಕೊಂಡು ಮೇಯ್ತವೆ ಹುಲ್ಲು ಮೇವಿದ್ರೆ.
ಕುರಿ ಆದ್ರೆ ಮೇಯ್ತಾವ ನೋಡು, ಅವ್ ಹೆಂಗ್ ಓಡಾಡ್ತಾವ ನೋಡು.
ಹಾಂ ನೋಡು, ಕುರಿ ಮೇಕೆಗಳೆಲ್ಲ ಆ ಕಡೆಗೆ ಹೋಗ್ತದೆ, ಒಂದು ತೆಗಿರಲ್ಲ ಅವು.
ಹೋಗ್ತೇವೆ. ಒಂತಾಗಿರಲ್ಲ.
ಹಾಂ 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 ಓಕೆ ಅಣ್ಣ, ನಿಮ್ಮಲ್ಲಿ ಅಡುಗೆ ಯಾರು ಮಾಡ್ತಾರೆ? ಎಲ್ಲರೂ ಮಾಡ್ತಾರೆ ಅಡುಗೆ?
ಎಲ್ಲಾರು ಎಲ್ಲಾರು ಎಲ್ಲ ಮಾಡ್ ನಾವಾಗ್ಲೇ ಅಭ್ಯಾಸ.
ಎಲ್ಲರೂ ಮಾಡ್ತಾರೆ. ಮುದ್ದೆ ಎಲ್ಲ ಕುಡಿಸ್ತೀರಾ? ಅಭ್ಯಾಸ ಆಗೈತೆ. ಹಾಂ ಓಕೆ ಅಣ್ಣ, ಇವಾಗ ನೀವೇನು ಹೇಳಿದ್ರೆ ಮಳೆಗಾಲ ಬರೋ ತನಕ ಹೋಗಲ್ಲ ಅಂತೇಳಿ, ಮಳೆಗಾಲ ಬಂದ್ಮೇಲೆ ಹೋಗ್ತೀರ ಊರಿಗೆ?
ಊರ್ಗ್ ಹೋಗಲ್ಲ.
ಹ್ಞೂ, ಹಿಂಗೆ ಸುತ್ತಾರಿಸ್ಕೊಂತ ಇರ್ತೀರಿ ಇಲ್ಲೇ?
ಈಗ ಚಳ್ಳಕೆರೆ ಹತ್ರ ಇಲ್ಲಿ ಒಂದ್ ಸ್ವಲ್ಪ ಅಡವಿ ಐತೆ, ಅಲ್ಲಿಗೆ ಹಾಕ್ತಿವಿ ಕ್ಯಾಂಪ್, ಅಲ್ಲಿಗೆ ಹಾಕ್ತಿವಿ.
ಹಾಂ ಹಾಂ
ಅಲ್ಲಿ ನಮ್ಮ ಹತ್ರ ಏರ್ಪೋರ್ಟ್ ಸೋಲಾರ್ ಆಗಿಬಿಡ್ತು, ಭಾರಿ ಕಾವಲು ನಮ್ದು.
ಓಕೆ. ಹಾಂ
ಎಲ್ಲಿ 14 ಎಕರೆ 1000 ಎಕರೆ ಇತ್ತು.
ಹಾಂ ಹಾಂ
ಅದಾಗಿ ನಮ್ಗೆ ಅಧ್ವಾನ ಆಯ್ತು. ಅಲ್ಲಿ ಯಾರು ಕುರಿ ಇಟ್ಕೊಳ್ಳೋದಿಲ್ಲ, ಎಲ್ಲ ಬರೀ ಹೊಲಗಳಾಗ ಎಲ್ಲಿ ಇರ್ತಾರೆ, ಇರಕ್ಕಾಗಲ್ಲ.
ಓಕೆ ಓಕೆ. ಹ್ಞೂ ಓಕೆ ಅಣ್ಣ, ಇವಾಗ ಆಯಿತು. ಇವಾಗ ನೀವು ಒಂದು ಹೊಲಕ್ಕೆ 400 ಕುರಿ, 400ರಿಂದ 500 ಕುರಿ ಇದೆ ಒಂದಲ್ಲ, ಈ ಒಂದು ತರವಿರೋ ಒಂದು ದಿವಸಕ್ಕೆ ಎಷ್ಟು ಕೊಡ್ತಾರೆ ಹೊಲ್ದವರು?
ಒಂದ್ 400, 350, 400, 500 ಕೊಡ್ತಾರೆ.
ಓಕೆ ಓಕೆ. ಹಾಂ, ಒಂದು ಹೊಲ್ದಾಗ ಒಂದೇ ಸಾಲಿಗೆ ಒಂದೇ ಸಾಲಿಗೆ ಹಿಂಗೆ ತರತಾಯ್ಕೆ ಅಂತ ಹೋಗ್ತಾರೆ.
ಈಗ ಅತ್ಲಾಗ ಇಳ್ದು ಹೋಗ್ತಿರೋದು ಸುಮ್ನೆ.
ಹ್ಞೂ ಹ್ಞೂ ಹ್ಞೂ.
ನಾಯೇ ಮುಖ್ಯ ನಮ್ಗೆ.
ಅಣ್ಣ, ಈ ಕುರಿ ಸಾಕೆ ಅಂತೀರಲ್ಲ, ನಾಯಿ ಸಾಕೆ ಅಂತೀರಾ, ಇಷ್ಟು ಕುರಿಗೆ ಎಷ್ಟು ನಾಯಿ ಇದಾವಣ್ಣ ನಿಮ್ಮವು?
ನಮ್ಮ ಒಂದ್ 4 ನಾಯಿ ಇದೆ.
4 ನಾಯಿ ಇದಾವ?
5 ಇರ್ಬೇಕಾಗ್ತೈತೆ. ಅವು ಯಾಕ ಸತ್ತೋದ್ವು, ಒಂದ್ 4 5 ಕಂಟಿನ್ಯೂಸ್ 4 ಇರ್ತಾವ ನೋಡೋದು.
4 ಇರ್ತವೆ. ಓಕೆ ಅಣ್ಣ, ನಾಯಿ ಇದ್ರೆ ನಿಮಗೆ ಯಾವ್ಯಾವ ಥರ ಉಪಯೋಗ ಆಗುತ್ತೆ, ಯಾವ ಥರ ಸಿಗ್ನಲ್ ಕೊಡ್ತವೆ, ಸ್ವಲ್ಪ ಮಾಹಿತಿ ಕೊಡ್ರಿ.
ರಾತ್ರಿ ಸುಮ್ನೆ ಬಲ ಹಾಕಿ ಮನಿಕಂದ್ರೆ ಎಲ್ಲ ಮನುಷ್ಯರ ಹಿಂಗ ಹಿಂಬಾಗ್ ಬಂದ್ರೆ ಹಂಗ್ಲ ಕಣ್ಕೊಂಡ್ಬಿಡ್ತಾವ.
ಹ್ಞೂ
ಇವಾಗೇನು ಕಳ್ತನ ಯಾರು ಮಾಡಕ್ ಬರೋದ್ ಜಾಸ್ತಿ, ಮೊದ್ಲಾಗಿತ್ತು.
ಹಾಂ ಹಾಂ ಹಾಂ.
ಇವಾಗ ಯಾರು ಅಂತದ್ ಕಳ್ತನ ಏನ್ ಮಾಡಕ್ ಹೋಗಲ್ಲ.
ಓಕೆ, ಯಾರಾದರೂ ಹತ್ರಕ್ಕೆ ಬಂದ್ರೆ ಅಲ್ಲಿಗೆ ಬೊಗಳಕ್ಕೆ ಶುರು ಮಾಡ್ತವೆ, ಆವಾಗ ನಿಮಗೆ ಅರ್ಥ ಆಗ್ಬಿಡುತ್ತೆ.
ಅಷ್ಟೇ.
ಓಕೆ ಅಣ್ಣ, ಈ ಸೆಡ್ ಹಾಕಿರ್ತೀರಲ್ಲ ಈ ಕುರಿಗೆ, ರಾತ್ರಿ ಹೆಂಗೆ ಕಾಯ್ತೀರಾ, ಎಷ್ಟೊತ್ತು ಕಾಯ್ತೀರಾ, ಯಾರ್ಯಾರು ಶಿಫ್ಟ್ ಮಾಡ್ಕೊಂತೀರಾ ಹೆಂಗೆ?
ಹ್ಮ್ ಹ್ಮ್. ಏನ್ ಚಿಪ್ಪಿಲ್ಲ ಏನಿಲ್ಲ, ಸುಮ್ನೆ ಕುರಿ ಬಲೆ ಹಾಕ್ತಿವಿ. ಇವಾಗ ಬಲೆ ಬಂದವು, ಮಳೆ ಹೊಡೆಯೋದು, ಬಲೆ ಒಳಗ್ ಕೂಡೋದು, ಸುಮ್ನೆ ಮನಿಕ್ಕೊಂಬೋದು.
ಹಾಂ ಹಾಂ,
ನಾವೇನ್ ಎದ್ಕೊಂಡಿರಲ್ಲ.
ನೀವೇ ಸುತ್ತಲೂ ಮಲಿಕೊಂತೀರ?
ಏನ್ ನಾಯಿ ಬಗದ್ರೆ ಮಾತ್ರ ಎದ್ಕೊಂತ ಅಷ್ಟೇ.
ಹಾಂ, ನಾಯಿ ಬೊಗಳಿದ್ರೆ ಒಬ್ರು ಬಂದ್ರು ಅಂದ್ರೆ ಎಚ್ಚರ ಆಗ್ಬಿಡುತ್ತೆ, ನಾಯಿ ಬೊಗಳುತ್ತಾ ಅವಾಗ ಸ್ವಲ್ಪ.
ಎಚ್ಚರ ಯಾವೇ ಎಚ್ಚರಿಕೆ ಇರೋದು ಮನಿಕಂದ್ರೆ.
ಹಾಂ ಹಾಂ
ಕುರಿ ಒಳಕ್ ಹೊಳ್ದಂಗೆ ನಾವು ಬಲೆ ಹೊಡಿತೀವಿ.
ಹಾಂ. ಓಕೆ, ಕುರಿ ಸೇಫ್ಟಿ ಇದ್ರೆ ಆಯಿತು, ಮನುಷ್ಯರು ಬಂದ್ರೆ ನಾಯಿ ಬೊಗಳುತ್ತವೆ, ಅವ ನೋಡ್ಕೊಂತೀರ.
ಹಾ ಹಾ ಬರ್ತದೆ. ಹಾ.
ಓಕೆ ಅಣ್ಣ, ಇವು ಬೆಳಿಗ್ಗೆ ನೀರಲ್ಲಿ ಕುಡಿಸ್ತೀರ ಅಣ್ಣ ಕುರಿಗೀಗ?
ಇಲ್ಲೇ ಒಂದ್ ಸ್ವಲ್ಪ ಎಲ್ಲೆಲ್ಲಿ ಕೆರೆ ಇರ್ತವೆ, ಎಲ್ಲೆಲ್ಲಿ ಗುಂಡಿಗಳಿರ್ತವೆ ಅಲ್ಲಿಗೆ ಹೋಗ್ತೀವಿ.
ಹಾಂ ಓಕೆ, ಅಲ್ಲಿ ಎಲ್ಲಿ ಗುಂಡಿ ಸಿಗುತ್ತೋ ಅಲ್ಲೇ ನೀರು ಕುಡ್ಕೋಬೇಕು, ಬೇರೆ ನೆಲ್ಲಿಲ್ಲ.
ಇಲ್ಲ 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 ಇದಾವಲ್ಲ ಇವಾಗ ಯಾವ್ದು ನೀರು ಇನ್ನು ವರ್ಷ ತಕನ್ ಹೋಗಲ್ಲ.
ಹಾಂ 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 ಹಾಂ.
ನಾವೆಲ್ಲ ಇರೋ ತಕನ್ ಕುಡಿಸ್ತೀವಿ. ಬಲ್ಲೆ ಇವೆಲ್ಲ ಬಿತ್ತಿದ್ರೆ ನಮ್ಗೆ ಜಾಗ ಇಲ್ದಿದ್ರೆ ಬೇರೆ ಕಡೆ ನೋಡ್ಕೊಂತೀವಿ.
ಓಕೆ, ನೀರು ಎಲ್ಲೆಲ್ಲಿ ಹಸಿರು ನೀರಿರುತ್ತೋ ಆ ಕಡೆಗೆ ಹೋಗ್ತೀರಾ?
ಹಾ ಹೋಗ್ತೀವಿ.
ಹಾಂ ಓಕೆ ಅಣ್ಣ, ಇವಾಗ ನಾನು ಈಗ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಿ ಮಾಡೋಷ್ಟು ಒಂದು ಕಾಲು ಗಂಟೆ 20 ನಿಮಿಷ ಆಯಿತು. ಕುರಿ ಇಲ್ಲಿ ಭಾಳ ಹೊತ್ತು ಮೇಯ್ತದವೆ. ಆ್ಯಕ್ಚುಲಿ ಈಗ ಒಂದು 10-20 ತಿಂಗಳ ಕೆಳ ನಿಂತ್ಕೊಂತಿರ್ಲಿಲ್ಲ, ಮೇವು ಐತೆ ಅಂತಾನ ಅಲ್ಲಿಗೆ, ಮೇವು ಐತೆ, ಹಂಗಾಗಿ ಹ್ಞೂ
ಹಾ ಹಾ ಮೇವು ಐತಿ. ಅವೇನು ಸುಮ್ನೆ ಇಂಥ ಮೇವು ಸಿಕ್ಬಿಟ್ಟು ಮೇಯ್ತವೆ.
ಮೇಯ್ತವೆ. ಹ್ಞೂ ಅಣ್ಣ, ಒಂದು ಕುರಿ ಆಗಲಿ ಮೇಕೆ ಆಗಲಿ ವರ್ಷದಲ್ಲಿ ಎಷ್ಟು ಮರಿಗಳು ಆಗ್ತಾವಣ್ಣ ಹೆಚ್ಚು ಕಮ್ಮಿ?
ಮೇಕೆ ಎಳ್ಳೆಳ್ಳು ಆಗ್ತವೆ, ಕುರಿ ಆಗ್ತವೆ ಸುಖವಾಗಿದ್ರೆ.
ಹಾಂ ಹಾಂ ಹಾಂ. ಓಕೆ ಅಣ್ಣ, ಇವಾಗ ಕುರಿ ಇಲ್ಲಿ ಮೇಯ್ಸಕ್ಕೆ ಬಂದಿದ್ರೆ ಹೊಡ್ಕೊಂಬಂದಿದ್ರಲ್ಲ, ಅವಕ್ಕೆ ಹಾಲು ಫೀಡಿಂಗ್ ಹೆಂಗೆ? ಬೆಳಗ್ಗೆನ ಕುಡಿಸ್ ಕರ್ಕೊಂಬ
ಬೆಳಿಗ್ಗೆ ಕುಡಿಸ್ತವೆ, ಸಾಯಂಕಾಲ ಹೋಗಿ ಕುಡಿಸ್ತವೆ. ಹಗಲತ್ತೇನೆ ಎಲ್ಲಿ ಮರಿ ಸಣ್ಣ ಮರಿ ಇರಲ್ಲ ಅಲ್ಲಿ.
ಏನಿರಲ್ಲ ಅಲ್ಲಿ ಅವಕ್ಕೆ.
ಹ್ಮ್
ಅಣ್ಣ, ಈ ಒಂದ್ಸರಿ ಮರಿ ಹಾಕಿದ್ಮೇಲೆ ಎಷ್ಟು ತಿಂಗಳಾದ್ಮೇಲೆ ಇದು ಇದ್ರ ಕೊಡ್ಕೊಂಬೋದು, ಇದ್ರಕ್ಕೆ ಹಿಂಡಿನಕ್ಕೆ?
ಹ್ಮ್. ಇವಕ್ಕೆ ಹೆಚ್ಚು ಕಡಿಮೆ ಒಂದು 3 ತಿಂಗಳ ಮೇಲೆ ಆದ್ರೆ ಬಿಡ್ಬೋದು ಸುಖವಾಗಿದ್ರೆ.
ಹಾಂ ಹಾಂ ಹಾಂ. 3 ತಿಂಗಳು ಮೇಲಾದ್ಮೇಲೆ ಹಿಂಡನ್ನ ಕೊಡ್ಕೊಂಬರೋದು. ಹಾಂ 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 ಹಾಂ. ಓಕೆ ಅಣ್ಣ, ಈ ಇಷ್ಟಕ್ಕೊಂದು ಕುರಿಗಳಲ್ಲಿ ಒಂದು ಕುರಿ ಮಿಸ್ ಆಗೈತೆ, ಮೇಕೆ ಮಿಸ್ ಆಗೈತೆ, ಬಂದಿಲ್ಲ, ಹಿಂದ್ ಕುಳ್ಕೊಂಡೈತೆ ಅಂದ್ರೆ ಹೆಂಗೆ ಗೊತ್ತಾಗತ್ತೆ ನಿಮಗೆ?
ಹ್ಮ್. ನಾವ್ ಆಗಲೇ ಹಿಂದ್ ಕುಳ್ಕೊಂಬ ಕಳ್ಳ ಕುರಿ ಅಂತ ನೋಡ್ಕೊಂತೀವಿ.
ಅಂತ ಕುರಿಗಳಲ್ಲಿ ನಿಮಗೆ ನೆನಪಿರ್ತವೆ.
ನೆನ್ಪಿರ್ತವೆ.
ಅಣ್ಣ, ಈ ಕುರಿ ಸಾಕಾಣಿಕೆ ಯಾವ ಥರ ಮಾಡ್ತೀರಿ ಅಂತೇಳಿ ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣಾರೇ, ಒಳ್ಳೇದಾಗಲಿ.
ನಮಸ್ಕಾರ.